ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಸಂಡೇ. ಸೊ 3:30ಯಿಂದ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಊಟ ಎಲ್ಲ ಮುಗೀತು. ಹೊರಗಡೆ ಹೋಗೋದಿತ್ತು, ಸೊ ಹೋಗ್ತಾ ಇದ್ದೆ. ಒಬ್ಬಳೇ ಹೋಗ್ತಾ ಇದ್ದೀನಿ. ಹಸ್ಬೆಂಡು ಹೊರಗಡೆ ಕೆಲಸಕ್ಕೆ ಹೋಗಿದ್ದಾರೆ. ಸೊ ಅವ್ರು ಬರೋದು ಹೇಗಿದ್ರು ಲೇಟ್ ಆಗುತ್ತೆ. ಕೆಲವೊಂದು ಥಿಂಗ್ಸ್ ಬೇಕಿತ್ತು. ನಾಳೆ ಸೋಮವಾರ ಇರೋದ್ರಿಂದ ಪೂಜೆ ಮಾಡಿಸ್ಬೇಕಿತ್ತು ಊರಲ್ಲಿ. ಸೊ ಹಾಗಾಗಿ ಸ್ವಲ್ಪ ಪೂಜೆಗೆ ಬೇಕಾಗಿರುವಂಥ ಐಟಮ್ಸ್ಗಳೆಲ್ಲ ತರೋದಿತ್ತು. ಸೊ ಕೆಲವೊಂದಿದೆ ಮನೇಲಿ, ಕೆಲವೊಂದನ್ನು ತರಬೇಕು. ಮತ್ತು ಪಾಪುಗೊಂದು ಜೊತೆ ಬಟ್ಟೆ ತೊಗೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋಗ್ಬಿಟ್ಟು ಬಂದುಬಿಡ್ತೀನಿ ನಾನೇ. ಅವ್ರು ಬರೋದು ಹೇಗಿದ್ರು ಲೇಟಾಗಿಬಿಡುತ್ತೆ. ಬಟ್ಟೆ ಇವಾಗ ಏನಕ್ಕೆ ಅನ್ನೋದು ಕೂಡ ಮುಂದೆ ಹೇಳ್ತೀನಿ. ಪಾಪುಗೆ ಏನಕ್ಕೆ ಇವಾಗ ಬಟ್ಟೆ ಕೊಡಿಸ್ತಿರೋದು ಅಂತ ಅಂದ್ಬಿಟ್ಟು ನೋಡೋಣ ಇವತ್ತಿನ ಲಾಗ್ ಹೇಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು, ಏನೇನು ಶಾಪ್ ಮಾಡ್ತೀನಿ ಅನ್ನೋದು ಕೂಡ ಸಾಧ್ಯವಾದರೆ ಮಾರ್ಕೆಟಲ್ಲಿ ಮತ್ತು ನಾನು ಹೋಗೋ ಶಾಪಲ್ಲೆಲ್ಲ ವೀಡಿಯೋ ಮಾಡ್ಕೋತೀನಿ. ಇಲ್ಲಾಂದರೆ ಆಗಲ್ಲ, ಏಕೆಂದರೆ ಲಗೇಜ್ ಇರುತ್ತೆ. ಸೊ ಮಾಡ್ಕೊಳ್ಳೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಮನೆಗೆ ಬಂದಮೇಲೆ ಅಪ್ಡೇಟ್ ಮಾಡ್ತೀನಿ. ಸೊ ಈಗ ಹೊರಡಬೇಕು. ಸೊ ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಈಗ ಮಾರ್ಕೆಟ್ ಹೋಗಿ ಶಾಪಿಂಗ್ ಮಾಡಿಕೊಂಡು ಬರೋಣ ಬನ್ನಿ. Welcome back friends, ಫೈನಲಿಯಾಗಿ ಬಂದಾಯಿತು. ಎಲ್ಲ ಶಾಪಿಂಗ್ ಮುಗಿಸ್ಕೊ ಬಂದೆ. ಸೊ ಜಾಸ್ತಿ ಏನಿರಲಿಲ್ಲ, ತೊಗೊಬಂದಿದ್ದೀನಿ. ತೋರಿಸ್ತೀನಿ ಏನೇನು ತಂದಿದ್ದೀನಿ ಅಂತ ಅಂದ್ಬಿಟ್ಟು ನಿಮಗೂ ಕೂಡ. ಇಷ್ಟೇ ತೊಗೊಬಂದಿರೋದು. ಇದು ಮನೆಗೆ ಮತ್ತು ಪೂಜೆಗೆ ಬೇಕಾಗಿರುವಂತಹ ಥಿಂಗ್ಸ್ಗಳಿವು. ಸೊ ಅದಾದಮೇಲೆ ಇದು ಹಾರ ಬೇಕಿತ್ತು. ಸೊ ಹಾಗಾಗಿ ಒಂದೆರಡು ಹಾರ ತೊಗೊಬಂದಿದ್ದೀನಿ. ಮತ್ತು ಫ್ರೂಟ್ಸು, ಸೇಬು ಮತ್ತು ದಾಳಿಂಬೆ, ಇದು ಗ್ರೇಪ್ಸು, ಮತ್ತು ಇದು ಸ್ಟ್ರಾಬೆರಿ ತೊಗೊಬಂದೆ. ತುಂಬ ಇಷ್ಟ. ಮತ್ತು ಇದು ತುಂಬ ಹೆಲ್ತ್ಗೂ ಕೂಡ ಒಳ್ಳೆಯದು. ಸೊ ಹಾಗಾಗಿ ಸ್ಟ್ರಾಬೆರಿ ಕೂಡ ಒಂದು ಬಾಕ್ಸ್ ತೊಗೊಬಂದಿದ್ದೀನಿ. ಮತ್ತು ಇದು ನನ್ನ ಮಗನಿಗೆ ಬಟ್ಟೆ ತೊಗೊಬಂದಿದ್ದೀನಿ. ತೋರಿಸ್ತೀನಿ ರೀ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಪ್ಯಾಂಟು ಮತ್ತು ಶರ್ಟು ತೊಗೊಬಂದೆ. ಪ್ಯಾಂಟು ಮತ್ತು ಶರ್ಟ್ ತೊಗೊಬಂದೆ. ಸೊ ಮೆರೂನ್ ಕಲರು ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಏನು ಜಾಸ್ತಿ ನೋಡಲೇ ಇಲ್ಲ, ತುಂಬ ಇಷ್ಟ ಆಯಿತು ಅದು ಶರ್ಟು ಮತ್ತು ಪ್ಯಾಂಟು. ಸೊ ಅದೊಂದು ಸೆಟ್ ತೊಗೊಬಂದಿದ್ದೀನಿ. ಮತ್ತು ಮನೆಗೆ ಬೇಕಾಗಿರೋಂಥ ಥಿಂಗ್ಸು, ಪೂಜೆ ಸಾಮಾನು ಇದೆಲ್ಲ ಬೇಕಿತ್ತು. ಸೊ ಮನೆಗೆ ಸಾಮಾನಿತ್ತು. ಸೊ ಕೆಲವೊಂದು ಮಿಸ್ ಆಗಿರೋದನ್ನು ತಂದಿದ್ದೀನಿ ಅಷ್ಟೇ. ಸೊ ಇದನ್ನೆಲ್ಲ ಕೂಡ ಒಂದು ಬ್ಯಾಗ್ಗೆ ಎತ್ತಿಟ್ಬಿಟ್ಟು ಸಂಜೆ ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ ಮನೆಯೆಲ್ಲನೂ. ಎಲ್ಲನೂ ಕೂಡ ಹೂವೆಲ್ಲ ಫ್ರಿಜ್ಗೆ ಎತ್ತಿಡಬೇಕು. ಸೊ ಸೇವಂತಿಗೆ ಹೂವು ನೆನ್ನೆ ತೊಗೊಂಡಿದ್ದೆ ಒಂದು 3 ಮಾರು. ಸೊ ಅದೇನು ತೊಗೊಬರಲಿಲ್ಲ, ಬರೀ ಹಾರ ಅಷ್ಟೇ ತಂದೆ. ಸೇವಂತಿಗೆ ಹೂವು ಮನೆಯಲ್ಲೇ ಇತ್ತು, ಒಂದು 3 ಮಾರು ತೊಗೊಂಡಿದ್ದೆ. ಸೊ ಅದಿದೆ. ಸೊ ಸಂಜೆಗೆಲ್ಲ ಪೂಜೆಗೆಲ್ಲ ರೆಡಿ ಮಾಡಬೇಕು. ಸೊ ಏನೇನು ಬ್ಯಾಗ್ ಎಲ್ಲ ರೆಡಿ ಮಾಡುವಾಗ ಅವಾಗ ತೋರಿಸ್ತೀನಿ ಏನೇನು ರೆಡಿ ಮಾಡ್ಕೋತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಸೊ ನಾನು ನಿಮಗೆ ಸಂಜೆ ಸಿಗ್ತೀನಿ, ಸ್ವಲ್ಪ ಫ್ರೆಶ್ ಅಪ್ ಆಗಿ. ಸೊ ಅಲ್ಲಿಂದ ನಡ್ಕೊ ಬಂದ್ನಲ್ಲ, ವಾಕ್ ಆಗುತ್ತೆ ಅನ್ನೋ ಥರ ಬಂದೆ, ವಾಕ್ ಆಗಲಿ ಸಂಜೆ ಅಂತ ಅಂದ್ಬಿಟ್ಟು. ಸೊ ಸಾಕಾದಂಗಾಯಿತು, ಸುಸ್ತಾಯಿತು, ಸ್ವೆಟ್ ಆಗ್ತಾಯಿದ್ದೀನಿ. ಸೊ ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಹಾಯ್, welcome back friends. ಇವಾಗ ಟೈಮ್ 10 ಗಂಟೆ ಆಗಿದೆ. ಸೊ ಇವಾಗ ಹೊರಗಡೆ ಬಾಗಿಲೆಲ್ಲ ತೊಳೆದು ನೀರೆಲ್ಲ ಹಾಕಿ ಬಂದಿದ್ದೀನಿ. ಸೊ ಹೊಸ್ಲೊಂದು ಬೆಳಗ್ಗೆಗೆ ಪೂಜೆ ಮಾಡ್ತೀನಲ್ಲ, ಹೊಸ್ಲು ಪೂಜೆ ಮಾಡೋಕ್ಕೆ ತೊಳ್ಕೊಬೇಕು ಅಷ್ಟೇ, ಒರೆಸ್ಕೊಬೇಕು. ಸೊ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೆ, ಹೊರಗಡೆ ಎಲ್ಲ ತೊಳೆದು. ಇನ್ನು ಮನೆ ಒಳಗಡೆ ಏನು ಕ್ಲೀನ್ ಮಾಡಿಲ್ಲ. ಅಡುಗೆ ಎಲ್ಲ ಮಾಡಿದ್ದಾಗಿದೆ. ಸೊ ರೈಸ್ ಮಾಡಿದ್ದೀನಿ ಅಷ್ಟೇ, ಸಾಂಬಾರಿತ್ತು. ಊಟ ಎಲ್ಲ ಆದಮೇಲೆ ಮನೆ ಒರೆಸ್ಬೇಕು, ಮತ್ತು ಎಂಜಲೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಈಗ ಆಲ್ರೆಡಿ 10 ಗಂಟೆ ಆಗಿದೆ. ನಮ್ಮ ಮನೆಯವರು ಬರೋದು ಇನ್ನೂ ಲೇಟು ಇವತ್ತು. ಸೊ ಹಾಗಾಗಿ ಫಸ್ಟೆಲ್ಲ ದೇವಸ್ಥಾನಕ್ಕೆ ತೊಗೊಂಡೋಗುವಂಥ ಐಟಮ್ಸ್ ಎಲ್ಲ ರೆಡಿ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೀನಿ. ಸೊ ಬ್ಯಾಗ್ ರೆಡಿ ಇದೆ. ಸೊ ಬ್ಯಾಗು ರೆಡಿ ಇದೆ. ಇದು ಪೂರ್ತಿ ಕೆಳಗಡೆ ಬಾಳೆಹಣ್ಣು ಹಾಕಿದ್ದೀನಿ ಇದಿಷ್ಟು. ಮತ್ತು ಇದಿಷ್ಟು ಹಣ್ಣು ತುಪ್ಪಕ್ಕೆ ಸಾಮಾನು ಬೇಕಿತ್ತಲ್ಲ, ಅದನ್ನು ಹಾಕಿದ್ದೀನಿ. ಮತ್ತು ಇದು ಇನ್ನೊಂದು ಮಾರಮ್ಮನ ದೇವಸ್ಥಾನ ಇದೆ, ಸೊ ಅಲ್ಲಿಗೂ ಕೂಡ ಸಪ್ರೇಟ್ ಕವರ್ ಮಾಡಿದ್ದೀನಿ. ಇದು ಫ್ರೂಟ್ಸ್ ಎಲ್ಲ ತಂದಿದ್ನಲ್ಲ, ದ್ರಾಕ್ಷಿ, ದಾಳಿಂಬೆ, ಸೇಬು, ಇದೆಲ್ಲವೂ ಕೂಡ ಹಣ್ಣು ತುಪ್ಪಕ್ಕೆ ತೊಗೊಂಡಿದ್ದೀನಿ. ಸೊ ತೆಂಗಿನಕಾಯಿ ಒಂದು ಅಲ್ಲೇ ಊರಲ್ಲೇ ತೊಗೋಬೇಕು. ತೆಂಗಿನಕಾಯಿ ಒಂದು ಊರಲ್ಲೇ ತೊಗೋಬೇಕು. ಊರಲ್ಲೇ ಹೋದ್ಮೇಲೆ ಹಿಡ್ಕೊಂಡು ತೊಗೊಂಡು ಹೋಗ್ಬೇಕಷ್ಟೆ. ಮತ್ತು ಹೂವು ಒಂದು ಹಾಕ್ಕೋಬೇಕು ಆ ಬ್ಯಾಗಿಗೆ ಅಷ್ಟೇ. ಹೂವು ಒಂದು ಬೆಳಗ್ಗೆಗೆ ಹಾಕ್ಕೊಳ್ಳೋಣ, ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೀನಿ ಹಾರಗಳೆಲ್ಲ, ಬೆಳಗ್ಗೆಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಸೊ ಈಗಲೇ ಹಾಕ್ಬಿಟ್ರೆ ಎಲ್ಲ ಇದಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ಹೇಗೆ ಇದ್ದರೂ ಹೊರಡ್ಬೇಕಾದ್ರೆ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು. ಸೊ ನಾನು ಆವಾಗಲೇ ನನ್ನ ಮಗನ ಬಟ್ಟೆ ತೋರಿಸ್ದೆ ಅಲ್ವ, ಏನಕ್ಕೆ ಅಂತ ತಗೊಬಂದಿರೋದು ಅಂದರೆ, ಇದು ಆ್ಯಕ್ಚುಲಿ ವೀಡಿಯೋ ಅಪ್ಲೋಡ್ ಆಗೋಷ್ಟ್ರೊಳಗಡೆ ಆ್ಯನಿವರ್ಸರಿನೇ ಬರುತ್ತೋ ಏನೋ ಗೊತ್ತಿಲ್ಲ, ಯಾವಾಗ ಅಪ್ಲೋಡ್ ಮಾಡ್ತೀನಿ ಅನ್ನೋದು. ಸೊ ನಮ್ಮದು ಮಂಗಳವಾರ ಆ್ಯನಿವರ್ಸರಿ ಇದೆ. ಸೊ ಹಾಗಾಗಿ ಅವನಿಗೂ ಕೂಡ ಬಟ್ಟೆ ಕೊಡಿಸ್ದೆ ನಾನು, ತೊಗೊಂಡು ಬಂದ್ವಿ. ನಮ್ಮ ಮನೆಯವರು ತಗೋಬಾ ಅಂತ ಹೇಳಿದರು. ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ ನಾವು ತೊಗೊಂಡಿರಲಿಲ್ಲ, ಅಮ್ಮ ಕೊಡಿಸಿದ್ರು. ಸೊ ಹಾಗಾಗಿ ನಾವು ಆ್ಯನಿವರ್ಸರಿಗೆ ಹೇಗಿದ್ರು ತೊಗೋತೀವಲ್ಲ, ಕೊಡ್ಸೋಣ ಆವಾಗಲೇ ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡಿದ್ದು. ಆ್ಯನಿವರ್ಸರಿಗೆ ತಗೊಳ್ಳೋಣ, ಮತ್ತು ಇವಾಗೇನು ಬೇಡ ಅಂತ ಅಂದ್ಬಿಟ್ಟು ಅದಕ್ಕಾಗಿ ಅವನಿಗೆ ತೊಗೊಬಂದೆ. ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಮೆರೂನ್ ಕಲರು, ಆ ಕಲರ್ ಇರಲೇ ಇಲ್ಲ ಅವನ ಹತ್ರ, ಅದಕ್ಕಾಗಿ ಅದನ್ನು ತೊಗೊಬಂದಿದ್ದೀನಿ. ಸೊ ನಾವು ಏನಕ್ಕೆ ಬಟ್ಟೆ ತೊಗೊಂಡಿಲ್ಲ ಅಂತಂದರೆ, ನನ್ನ ಬಟ್ಟೆನ ನಮ್ಮ ಶಾಪಿಂದನೇ, ಬೆಂಗಳೂರಲ್ಲಿ ಶಾಪ್ ಇದೆಯಲ್ಲ ಅಲ್ಲಿಂದನೇ ತರಿಸೋಕ್ಕೆ ಹೇಳಿದ್ದೀನಿ, ಕಳಿಸಿದ್ದೀನಿ, ಕೊರಿಯರ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಬಟ್ ಅದು ಇನ್ನೂ ಬಂದೇ ಇಲ್ಲ. ನೋಡಬೇಕು ಯಾವಾಗ ಬರುತ್ತೆ ಅಂತ. ಸೊ ಒಂದೇ ದಿನ ಟೈಮ್ ಇರೋದು. ಸೋಮವಾರ ಬಂದರೆ ಬಂದಂಗೆ, ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಬಂದಮೇಲೆ ತೋರಿಸ್ತೀನಿ ಯಾವ್ದ್ಯಾವ್ದು ಕಳಿಸಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ನನಗೂ ಕೂಡ ಗೊತ್ತಿಲ್ಲ, ಸರ್ಪ್ರೈಸು ನನಗೂ ಕೂಡ. ಫೋಟೋಸು ಕೂಡ ಕಳಿಸಿಲ್ಲ ಅಣ್ಣ, ನಾನೇ ಕಳಿಸ್ತೀನಿ ಅಂತ ಹೇಳಿದರು.
ಯಾವ್ದು ಕಳಿಸಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಬಂದರೆ ಡೆಫಿನೆಟಾಗಿ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಬಂದರೆ ಸೋಮವಾರ ಬರಬೇಕು, ಇಲ್ಲ ಅಂದರೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಕೊರಿಯರ್ ಮಾಡಿದ್ದೀನಿ ಅಂತ ಅಲ್ಲೇ 2 ದಿನ ಆಯಿತು ನನಗೆ ಹೇಳಿ, ಬಟ್ ಇನ್ನೂ ಬಂದಿಲ್ಲ. ನಮ್ಮ ಮನೆಯವ್ರು ಹೇಳಿದ್ರು ಇವತ್ತು ಬಟ್ಟೆ ಹೇಗಿದ್ರು ಹೋಗಿದ್ನಲ್ಲ, ಪಾಪಕ್ಕೆ ತಗೋತಾ ಇದ್ನಲ್ಲ, ನೀನು ತಗೋಬಿಡು ಅಂತ ಅಂದ್ಬಿಟ್ಟು. ನಾನು ಹೇಗಿದ್ರು ಅಲ್ಲೇ ಹೇಳಿದ್ದೀನಲ್ಲ, ಅವ್ರಿಗೆ ಗೊತ್ತಿಲ್ಲ ನಾನು ಹೇಳಿರೋದು, ನಮ್ಮ ಶಾಪಿಂದ ತರಿಸ್ತಿರೋದು. ಸೊ ನಾನು ಬರ್ತಡೇಗೂ ಅಲ್ಲೇ ತರಿಸಿದ್ದೆ, ತುಂಬ ಚೆನ್ನಾಗಿದೆ. ನಮ್ಮ ಶಾಪು ಅಂತಲ್ಲ, ಸೊ ಕ್ಲಾತ್ ವೈಸ್ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಮತ್ತು ನಮ್ಮ ಶಾಪೇ ಇರುವಾಗ ನಾವ್ಯಾಕೆ ಬೇರೆ ಅಂಗಡೀಲಿ ತೊಗೋಬೇಕು ಅಲ್ವಾ? ಏನೋ ಒಂಥರ ಖುಷಿ ಇರುತ್ತೆ ನಮ್ಮ ಶಾಪಲ್ಲಿ ತಗೊಂಡು ಹಾಕ್ಕೊಂಡಿದ್ದೀವಿ ಅನ್ನೋದು. ಸೊ ಹಾಗಾಗಿ ಹೇಳಿದ್ದೀನಿ, ಬಟ್ ಇನ್ನೂ ಬಂದಿಲ್ಲ. ಅದು ಯಾವಾಗ ಬರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ತಗೋ ಅಂತ ಹೇಳಿದ್ರು ನಮ್ಮ ಮನೆಯವರು, ನೀನು ತಗೋ, ಹೇಗೆ ಇದ್ರೂ ಹೋಗಿದೆಯಲ್ಲ ತಗೋ ಬಂದುಬಿಡು ಬಟ್ಟೆನ ಅಂತ ಅಂದ್ಬಿಟ್ಟು. ಸೊ ಅಲ್ಲೇ ಹೇಳಿದ್ದೀನಲ್ಲ ಅಂದ್ಬಿಟ್ಟು ಬಂದೆ. ನೋಡೋಣ ಯಾವಾಗ ಬರುತ್ತೆ ಅಂತ. ಸುಮ್ಮನೆ ಅಲ್ಲಿಂದನೂ ಕಳಿಸ್ತಾರೆ, ಎಷ್ಟು ಕಳಿಸ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಮತ್ತು ಪುನಃ ಏನಕ್ಕೆ ನಾನು ತಗೊಳ್ಳೋದು ಅಂತ ಅಂದ್ಬಿಟ್ಟು ತಗೊಳ್ಳಿಲ್ಲ. ಬಂದ ಮೇಲೆ ನೋಡೋಣ ತಗೋಬೇಕಾ ಬೇಡವಾ ಅನ್ನೋದು ಡಿಸೈಡ್ ಮಾಡ್ತೀನಿ ಆಮೇಲೆ. ಸೊ ನಾಳೆ ಇನ್ನೂ ಒಂದಿನ ಟೈಮ್ ಇದೆಯಲ್ಲ, ನೋಡೋಣ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ ಅಷ್ಟೇ. ಇವಾಗ ಕೆಲಸ ಆಲ್ಮೋಸ್ಟ್ ಮುಗಿದಿದೆ. ದೇವ್ರ ಪೂಜೆ ಸಾಮಾನು ಏನೇನಿತ್ತು ಎಲ್ಲ ಕೂಡ ಎತ್ತಿಟ್ಬಿಟ್ಟಿದ್ದೀನಿ. ಒಂದು ಬ್ಯಾಗಲ್ಲಿ ಹಾಕಿಟ್ಟಿದ್ದೀನಿ. ಬೆಳಗ್ಗೆನೇ ಅದು ಗಾಬರೀಲಿ ಮರ್ತೇ ಬಿಡ್ತೀನಿ ಹೋಗೋ ಗಡಿಬಿಡಿಲಿ. ಏಕೆಂದರೆ ನಾಳೆ ದೇವ್ರ ಪಾತ್ರೆ ಎಲ್ಲ ತೆಗೆದು ತೊಳೆದು ಪೂಜೆ ಮಾಡಬೇಕು. ಸೊ ಬೇಗ ಅದನ್ನು ಮುಗಿಸೋದಕ್ಕೆ ಟೈಮ್ ಆಗಿಬಿಡುತ್ತೆ. 4 ಗಂಟೆಗೆ ಎದ್ರೂ ಕೂಡ ಅದು ಮುಗಿಸೋದಕ್ಕೆ ನನಗೆ 1 ಅವರ್ ಬೇಕು. ದೇವ್ರ ಕೆಲಸ ಹಿಡಿಯೋದೇ 1 ಅವರ್ ಹಿಡಿಯುತ್ತೆ ನನಗೆ. ಸೊ ಅದೆಲ್ಲ ಮುಗಿಸೋ ಹೊತ್ತಿಗೆ ಟೈಮ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಇವತ್ತೇ ಹಾಕಿಟ್ಟಿದ್ದೀನಿ. ಇನ್ನೇನಿಲ್ಲ. ಸೊ ನಾಳೆ ಹೋಗುವಾಗ ಕಂಟಿನ್ಯೂ ಮಾಡ್ತೀನಿ, ಲಾಗ್ ಇದೆ ಕಂಟಿನ್ಯೂ ಆಗುತ್ತೆ. ಸೊ ನಾಳೆ ಬೆಳಗ್ಗೆ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ take care, good night.
Hi, good morning friends. ಇವಾಗ ಏನು ಟೈಮ್ ನೋಡ್ತಿದ್ದೀರಾ? ಇಷ್ಟರೊಳಗಡೆ ನಾನು ಆಲ್ರೆಡಿ ಪೂಜೆ ಮಾಡಿದ್ದೆ. 4 ಗಂಟೆಗೆ ಎದ್ದು ಪೂಜೆ ಎಲ್ಲ ಮುಗಿಸಿ, ಪೂಜೆ ಮುಗಿದ್ಮೇಲೆ ನಾನು ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಬೆಳಗ್ಗೆನೇ ವೀಡಿಯೋ ಏನೂ ಸ್ಟಾರ್ಟ್ ಮಾಡಲಿಲ್ಲ, ಟೈಮ್ ಆಗಿಬಿಡುತ್ತೆ ಅನ್ನೋ ಗಾಬರಿ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸಿ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡೋದು ಸ್ವಲ್ಪ ಟೈಮ್ ಹಿಡಿಯುತ್ತಲ್ಲ, ಹಾಗಾಗಿ ವೀಡಿಯೋ ಏನೂ ಮಾಡಿಕೊಳ್ಳಿಲ್ಲ ನಾನು. ಅದಾದಮೇಲೆ ಹೊಸ್ಲು ಪೂಜೆ, ದೇವ್ರ ಪೂಜೆ ಎಲ್ಲವೂ ಕೂಡ ಆಗಿತ್ತು. ಸೊ 5:30 ಆದರೂ ಇನ್ನೂ ಬೆಳಕಾಗಿರಲಿಲ್ಲ, ಇನ್ನು ಕತ್ತಲೆ ಇತ್ತು, ರೆಡಿ ಕೂಡ ಆಗಿತ್ತು. ನಾವು ಇವಾಗ ಹೊರಡಬೇಕಷ್ಟೆ. ಪೂಜೆ ಆಗಿತ್ತಲ್ಲ, ತಕ್ಷಣ ಬಾಗಿಲು ಹಾಕ್ಬಾರ್ದು ಅಂದ್ಬಿಟ್ಟು ಹಾಗೆ ಒಂದು 5 ನಿಮಿಷ ಇದ್ದೆ. ಅದಾದಮೇಲೆ ಹೊರಟ್ವಿ ಕಾಫಿ ಕುಡಿದು.
ಹೊರಟಿದ್ವಿ. ನೋಡಿ, ಇಲ್ಲಿ ರೋಡಲ್ಲಿ ಫುಲ್ ಕತ್ತಲೆ ಕತ್ತಲೆ ಅನ್ನಿಸ್ತಾ ಇದೆ, ಪೂರ್ತಿ ಕತ್ತಲೆನೇ. ವಾಕ್ ಮಾಡ್ತಿದ್ರು, ಜನಗಳು ಓಡಾಡ್ತಿದ್ರು, ಬಟ್ ಕತ್ತಲೆ ಇತ್ತಷ್ಟೇ. ಆಮೇಲೆ ಚಳಿ ಕೂಡ ಆಗ್ತಾಯಿತ್ತು. ಅಲ್ಲಿಂದ ಬಂದು ದೇವಸ್ಥಾನಕ್ಕೆ ಆ ಪೂಜೆ ಸಾಮಾನೆಲ್ಲ ಇಟ್ಟು ಇಲ್ಲಿ ಅಮ್ಮನವರು ಮಾರಮ್ಮ ಇದ್ದಾರಲ್ಲ, ಅಲ್ಲಿ ನಾವೇ ಪೂಜೆ ಮಾಡ್ಕೋಬೇಕು. ಸೊ ಅಲ್ಲೂ ಎಲ್ಲ ಕ್ಲೀನ್ ಮಾಡಿ ನಾನು ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡ್ತಾಯಿದ್ದೆ. ಇಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ಬಸವೇಶ್ವರ ದೇವಸ್ಥಾನದಲ್ಲಿ ಮಾಡಬೇಕು. ಅಲ್ಲಿ ಎಣ್ಣೆ ತುಪ್ಪಕ್ಕೂ ಕೂಡ ರೆಡಿ ಮಾಡಿ ಕೊಟ್ಟಿದ್ದೆ. ಸೊ ಅಲ್ಲಿ ಅದೊಂದು ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಮಾಡಲಿಲ್ಲ ವೀಡಿಯೋನ, ನನಗೆ ಯಾರು ಮಾಡಿಕೊಡ್ಲಿಲ್ಲ, ಹಾಗಾಗಿ ಅದು ಮಿಸ್ ಆಯಿತು. ನೋಡಿ ಅಮ್ಮ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತಂದ್ಬಿಟ್ಟು. ಸೊ ನಾನು ಅಮ್ಮ ಅಲ್ಲಿ ಮುಗಿಸ್ಕೊಂಡು ಬಸವೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ರು. ಈ ಕಡೆ ಶಬರಿಮಲೆಗೆ ಅಯ್ಯಪ್ಪ ಮಾಲೆ ಹಾಕಿದಾರಲ್ಲ, ಅವರು ಕೂಡ ರೆಡಿ ಮಾಡ್ಕೊಂಡಿದ್ರು. ಸೊ ನಮ್ಮ ದರ್ಶನ ಅಂತೂ ತುಂಬ ಚೆನ್ನಾಗಿ ಆಯಿತು.
Hi, welcome back friends. ಇವಾಗ ಪೂಜೆ ಎಲ್ಲ ಮುಗಿಸಿ ತಿಂಡಿಗೆ ರೆಡಿ ಮಾಡಿ, ತಿಂಡಿಗೆ ದೋಸೆ ಇಟ್ಟಿತ್ತು ಮನೇಲಿ. ಸೊ ಅದಕ್ಕೆ ಟೊಮೆಟೊ ಗೊಜ್ಜು ಮಾಡಿ ಇವಾಗ ಹೊಲ್ದ ಹತ್ರ ಹೋಗ್ತಾಯಿದ್ದೆ. ಸೊ ಅಮ್ಮವರು ಇರಲಿಲ್ಲ, ಎಲ್ಲ ಹೊರಗಡೆ ಹೋಗಿದ್ದರು. ಮೊನ್ನೆ ನಮ್ಮ ಮನೆಯವರು ಕೂಡ ಹೊಲ್ದ ಹತ್ರ ಬಂದಿದ್ರಲ್ಲ, ಸೊ ಸ್ವಲ್ಪ ಕರ್ಬೇವಿನ ಸೊಪ್ಪೆಲ್ಲ ಬೇಕಿತ್ತು ತೊಗೊಂಡೋಗ್ಲಿಕ್ಕೆ, ಹಾಗಾಗಿ ಬಂದೆ. ನೋಡೋಣ ಏನು ಮಾಡ್ತಿದ್ದಾರೆ ಅಂದ್ಬಿಟ್ಟು. ಅಲ್ಲಿ ಕೆಳಗಡೆ ಇದ್ದಾರೆ. ಸೊ ಇವಾಗ ನಾನು ಹೋಗಿ ಜೋಳ ನೋಡಿ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಅಲ್ಲಿ ಆ ಕಡೆ ನೀರು ಹಾಕಕ್ಕೆ ಹೋಗಿದ್ದಾರೆ. ಒಳಗಡೆ ಹೋದ್ರಂತೂ ಕಾಣಿಸೋದೇ ಇಲ್ಲ ನಾವುಗಳು. ಹೊಲದ ಹತ್ರ ಬಂದಿದ್ದೀರಿ, ಜೋಳದ ಹೊಲದ ಹತ್ರ. ತುಂಬ ಚೆನ್ನಾಗಿ ಬಂದಿದೆ. ನಾನಿದ್ದಾಗ ಚಿಕ್ಕ ಚಿಕ್ಕದಿತ್ತು, ಈಗ ತುಂಬ ಹೈಟ್ ಬೆಳೆದ್ಬಿಟ್ಟಿದೆ ಮತ್ತು ಕಾಳು ಕಟ್ತಿದೆಯಲ್ಲ. ಸೊ ಇವಾಗ ಬರ್ತಾಯಿದ್ದೀನಿ ನಾನು. ಈ ಥರ ಬೆಳೆ ಮಾಡಿ ಅದ್ರ ಫಲ ಕೊಡುವಾಗ ನೋಡೋಕ್ಕೆ ಖುಷಿ ಇದೆಯಲ್ಲ, ತುಂಬ ಖುಷಿಯಾಗುತ್ತೆ ನಿಜವಾಗ್ಲೂ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಚೆನ್ನಾಗಿ ಕಾಣಿಸ್ತಾ ಇದೆ. ಹೊಲ ಎಲ್ಲ ಪೂರ್ತಿ ಹಸ್ರು ಹಸ್ರಾಗಿ ಕಾಣಿಸ್ತಾ ಇದೆ. ಮನೆಯವರೆಲ್ಲ ಆ ಕಡೆ ಇದ್ದೀನಿ ಅಂದರು, ಒಳಗಡೆ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಹೊರಗಡೆ ನಿಂತಿದ್ದೀನಿ ನಾನು. ಮನೆಯವ್ರು ಬರ್ತಾ ಇದ್ದಾರೆ, ಬಚ್ಚಿಟ್ಕೋತೀನಿ, ನೋಡೋಣ ಏನು ಮಾಡ್ತಾರೆ ಅಂತಂದ್ಬಿಟ್ಟು. ಜೋಳದ ಹತ್ರ ಇದ್ದೀನಿ, ನೋಡೇ ಇಲ್ಲ ಅವರು, ಸುಮ್ಮನೆ ಹೋಗ್ತಾನೆ ಇದ್ದಾರೆ, ಫೋನ್ ಮಾಡ್ತಾ ಇದ್ದಾರೆ ನನಗೆ, ನೋಡ್ತಾನೆ ಇಲ್ಲ, ಹೋಗ್ತಾನೇ ಇದ್ದಾರೆ. ಬಚ್ಚಿಟ್ಕೊಂಡಿರೋದು ಅವ್ರಿಗೆ ಗೊತ್ತಿಲ್ಲ. ಸೊ ಅಲ್ಲೂ ಹೋಗ್ತಾ ಇದ್ದಾರೆ, ನೋಡೋಣ ಬನ್ನಿ.
ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ, ನೋಡೇ ಇಲ್ಲ ಅವ್ರು ನನ್ನ. ಮುಂದೆ ಹೋಗಿ ಹುಡುಕ್ತಾ ಇದ್ದಾರೆ. ಇರೋ ಕಡೆ ಬಿಟ್ಬಿಟ್ಟು ಇಲ್ಲೇ ಇರೋ ಕಡೆ ಹುಡುಕಿದ್ರೆ ಅಯ್ಯೋ ರಾಮ. ಅಲ್ಲೋಗಿ ಹುಡುಕ್ತಾ ಇದ್ದಾರೆ ತೋಟದಲ್ಲಿ. ನಾನಿಲ್ಲಿ ಮರದ ಹತ್ರ ನಿಂತಿದ್ದೀನಿ, ಅವ್ರಿಗೆ ಗೊತ್ತಿಲ್ಲ. ಫೋನ್ ಮಾಡ್ತಾನೇ ಇದ್ದಾರೆ, ಫೋನ್ ಬರ್ತಾ ಇದೆ. ನೋಡೋಣ ಏನು ಮಾಡ್ತಾರೆ ಅಂತ. ಫ್ರ್ಯಾಂಕ್ ಮಾಡೋದ್ರಲ್ಲಿ ತುಂಬ ಚೆನ್ನಾಗಿರುತ್ತೆ, ಖುಷಿ ಅನಿಸುತ್ತೆ. ನೋಡೋಣ ಏನು ಮಾಡ್ತಾರೆ ಅಂತ. ಆ ಕಡೆ ತೋಟದೊಳಗಡೆ ಹೋಗ್ತಾ ಇದ್ದಾರೆ. ಹೋಗ್ತಾ ಇದ್ದೀನಿ, ಹುಡುಕ್ತಾನೇ ಇಲ್ಲ ಅವರು ಅನಿಸುತ್ತೆ. ತೋಟದೊಳಗಡೆ ಹೋದ್ರು ನನಗೆ ಕಾಣಿಸ್ತಾ ಇಲ್ಲ ಈಗ ಅವರು. ನೋಡೋಣ ಏನು ಮಾಡ್ತಿರ್ತಾರೆ ಅಂತ. ಎಷ್ಟೊತ್ತಂತ ನಿಂತ್ಕೊಳ್ಳಿ, ನಾನು ಆಲ್ರೆಡಿ ಅರ್ಧ ಗಂಟೆ ಆಯಿತು ನಿಂತು. ಬರ್ತಾನೂ ಇಲ್ಲ, ಕೂಗ್ತಾನೂ ಇಲ್ಲ ಕೆಳಗಡೆ. ನೋಡೋಣ ಅವ್ರು ಏನು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಬಂದೆ, ಅವ್ರು ನನ್ನ ನೋಡಿದ್ರು ಅನಿಸುತ್ತೆ, ಅದಕ್ಕೆ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಿದ್ದಾರೆ, ನನ್ನೇನು ಹುಡುಕ್ತಿಲ್ಲ ಅವರು. ತೋಟದೊಳಗಡೆ ಹೋದ್ರಲ್ಲ ಏನು ಮಾಡ್ತಿದ್ದಾರೆ ಅಂತಂದರೆ ಅಲ್ಲಿ ಪೈಪ್ ಎಲ್ಲ ತೆಗ್ದಿಡ್ತಾ ಇದ್ದಾರೆ. ಕೇಳೋಣ ಇರಿ, ಬರ್ತಾರಲ್ಲ ಕೇಳಿ ನೋಡೋಣ, ಗೊತ್ತಾಗುತ್ತೆ. ಮನೆಗೆ ಹೋಗಿದ್ದಾಳೆ ಅಂತ ಅಂದ್ಕೊಂಡಿರ್ತಾರೆ ಅಷ್ಟೇ, ಇಲ್ಲ ಅಂದರೆ ಮನೆಗೆ ಹೋಗಿದ್ದಾಳೆ ಅಂತ ಅನ್ಕೋತಾರೆ. ನೋಡೋಣ ಅವ್ರು ಬಂದಮೇಲೆ ಕೇಳ್ತೀನಿ. ನಾನೇ ಫುಲ್ ಆಗಿಬಿಟ್ಟೆ ಅಂತ ಅನ್ನಿಸ್ತಿದೆ.
ಮೇಡಮ್ನವ್ರಿಗೆ ಅಂದೆ.
ಯಾಕೆ ಹುಡುಕ್ಲಿಲ್ಲ ನೀವು ನನ್ನ?
ಹಾಂ, ಮೇಲ್ಗಡೆ ಇರಬೇಕು ಅನ್ಕೊಂಡೆ ನಾನು.
ಯಾಕೆ ಹುಡುಕ್ಲಿಲ್ಲ? ಹಿಂಗೆ ನಾನು ನೋಡ್ಕೊಳ್ಳೋದು.
ಫೋನ್ ಮಾಡಿದೆ, ಫೋನ್ ತೆಗಿಲಿಲ್ವಲ್ಲ.
ಜೋಳದೊಲ್ದ ಹತ್ರ ಇದ್ದೀನಿ ಅಂದೆ ತಾನೇ?
ಹಾಂ,
ಜೋಳದೊಲ್ದ ಹತ್ರ ಇದ್ದೀನಿ ಅಂತ.
ಎಲ್ಲಿ?
ಜೋಳದೊಲ.
ಅಲ್ಲಿ ಜೋಳದಲ್ಲ, ಅಲ್ಲೇ ಇದ್ದ.
ಹ್ಞೂ ಹ್ಞೂ,
ಎಲ್ಲಿದ್ದಲ್ಲಿ?
ಅಲ್ಲಿ ಕೂತಿದ್ದೆ, ನೀವು ನೋಡಿಲ್ಲ ಅಷ್ಟೇ ನನ್ನ. ನೋಡೋಣ ಏನು ಮಾಡ್ತೀರಾ ಅಂತಲೇ ಕಾಯ್ತಾ ಇದ್ದೆ.
ನಾನು ಮೇಲ್ಗಡೆಗೆ ಬಂದಿರ್ಬೇಕು, ನೋಡ್ಕೊಂಡು ನೋಡ್ಕೊಂಡು ಬಂದ್ಬಿಟ್ಟೆ.
ಫೋನ್ ತಗೊಂಡು ಸುಮ್ಮ ಫೋನಲ್ಲಿ ಇಟ್ಕೊಂಡು ಮಾತಾಡ್ಕೊ ಬಂದ್ಬಿಟ್ರೆ.
ಫೋನು
ಫೋನೇ ಫಸ್ಟ್ ವೈಫ್ ಅಲ್ವಾ?
ಹಾಂ,
ಫಸ್ಟ್ ವೈಫು ಫೋನ್ ಅಲ್ವಾ ನಿಮಗೆ?
ಫೋನ್ ಈಗ ಮಾಡಿದ್ನಲ್ಲ,
ಫೋನ್ ಸೈಲೆಂಟ್ಗೆ ಹಾಕಿದ್ನಲ್ಲ. ಏನು ಮಾಡ್ತೀರಾ ನೋಡೋಣ, ಇಲ್ಲಿದ್ಲು ಇಲ್ವಲ್ಲ ಅಂತ ಅಂದ್ಬಿಟ್ಟು ಹುಡುಕ್ತೀರಾ ಏನು ಅಂದರೆ ನಿಮ್ಮ ಪಾಡಿಗೆ ನೀವು ಬಂದು ಕೆಲಸ ಮಾಡ್ತಾಯಿದ್ದೀರಿ.
ಮೇಲ್ಗಡೆ ಬಂದೆ ಮತ್ತೀಗ
ಇನ್ನೇನು ಎಷ್ಟೊತ್ತು ಅಂತ ನಿಂತ್ಕೊಳ್ಳಿ.
ಎಷ್ಟೊತ್ತು ನಿಂತ್ಕೊಳ್ಳಿ ಎಲ್ಲಿ?
ಹ್ಞೂ, ಅಲ್ಲಿ ಅದ್ರೊಳಗಡೆ ಜೋಳದೊಳಗಡೆ. ನಿಜವಾಗ್ಲೂ
ಹ್ಞೂ
ಎಲ್ಲರೂ ಹುಡುಕ್ತಿದ್ರಾ?
ಹ್ಞೂ,
ಮುಖ ತೋರಿಸಿ.
ಮೊದಲೇ ಹೇಳಿದೆಯಲ್ಲವ, ಮೊದಲೇ ಹೇಳಿದೆಯಲ್ಲವ.
ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ತಿಂಡಿ ತಿಂದು ಹುಣಸ್ವಾಡಿಗೆ ಹೋಗಿ ಪಾಪು ಕರ್ಕೊಂಡು ಅಲ್ಲಿಂದ ಹೊರಟ್ಬಿಟ್ವಿ. ಸೊ I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಮತ್ತೆ ಹೊಸ ಲಾಗ್ನೊಂದಿಗೆ ಸಿಗ್ತೀನಿ. ಎಲ್ರಿಗೂ take care, bye bye, thank for.